ಫೈನ್ ಹಾಕ್ತಾ ಇದ್ರು, ಬಟ್ ಇನ್ಮೇಲೆ
ನಿಮ್ಮಿಂದ ಸಮಸ್ಯೆ ಆಯ್ತು ಅಂದ್ರೆ ನಾವು ಏನೇನು ಕ್ರಮ ತಗೊಬೇಕಾದಂತೂ ಕಠಿಣ ಕ್ರಮ ನಾವು ತಗೊಳೋದಕ್ಕಂತೂ.
ಉಮಾಶಂಕರ್.
ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆ ಬಿಬಿ ರಸ್ತೆಯಲ್ಲಿ ಉಪಹಾರ, ಕಬಾಬ್ ಹಾಗೂ ಇತರೆ ಬೀದಿ ಬದಿ ವ್ಯಾಪಾರಸ್ಥರು ಫುಟ್ಪಾತ್ ಅನ್ನ ಬಿಡದೆ ಎಲ್ಲೆಂದರಲ್ಲಿ ಅಂಗಡಿ ಜೋಡಿಸಿ ವ್ಯಾಪಾರ ಮಾಡುತ್ತಿದ್ದು, ಟ್ರಾಫಿಕ್ ಸಮಸ್ಯೆ ಉಂಟಾಗಿರುವ ಬಗ್ಗೆ ಜನಸಾಮಾನ್ಯರಿಂದ ವ್ಯಾಪಕ ದೂರುಗಳು ಬಂದಿದ್ದು, ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ಜೆ ನಾಗರಾಜ್, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಒಳಗೊಂಡಂತೆ ಇಂದು ನಗರಸಭೆ ಸಭಾಂಗಣದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಭೆ ಏರ್ಪಡಿಸಲಾಗಿತ್ತು. ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ, ನಗರಸಭೆ ಪೌರಾಯುಕ್ತರು ಬೀದಿ ಬದಿಯ ವ್ಯಾಪಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ನಗರಸಭೆ ಅಧ್ಯಕ್ಷ ಗಜೇಂದ್ರ ಅವರು ಮಾತನಾಡಿ, ಫುಟ್ಪಾತ್ ಜಾಗದಲ್ಲಿ ಅಂಗಡಿ ಜೋಡಿಸುವುದರಿಂದ ನಡೆಯಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಹಾಗೂ ಉಪಹಾರ ಸವಿಯಲು ಬರುವವರು ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸುವುದರಿಂದ ಬಹಳಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿರುವ ಬಗ್ಗೆ ವ್ಯಾಪಕ ದೂರುಗಳು ಕೇಳಿ ಬಂದಿದ್ದು, ಬೀದಿ ಬದಿಯ ವ್ಯಾಪಾರಿಗಳಿಗೆ ಒಂದಿಷ್ಟು ಸೂಚನೆಗಳನ್ನು ನೀಡಲಾಗಿದೆ. ಪ್ರಮುಖವಾಗಿ ಗುಣಮಟ್ಟ ಆಹಾರ, ಪ್ಲಾಸ್ಟಿಕ್ ಬಳಕೆ ಮಾಡಬಾರದು, ನೈರ್ಮಲ್ಯ ಕಾಪಾಡಲು ಸಲಹೆ ಸೂಚನೆಗಳನ್ನು ನೀಡಿದ್ದೇವೆ. ಇನ್ನು ಪರವಾನಗಿ ಪಡೆಯಲು ಕೂಡ ಸೂಚಿಸಿದ್ದು, ಅಂಗಡಿಗಳನ್ನು ಇಡುವ ಸಮಯದ ಬಗ್ಗೆ ಕೂಡ ಸೂಚಿಸಲಾಗಿದೆ. ಪ್ರಮುಖವಾಗಿ ಆಹಾರ ಸೇವಿಸಲು ಬರುವವರಿಗೆ ವಾಹನ ನಿಲ್ಲಿಸಲು ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಗಾಡಿ ಮುಂದೆಯೇ ವಾಹನ ನಿಲ್ಲಿಸಲು ಬಿಡಬಾರದು. ಇಂದು ನೀಡಿರುವ ಸೂಚನೆಗಳನ್ನು ಚಾಚೂ ತಪ್ಪದೆ ಪಾಲಿಸಬೇಕು. ಇಲ್ಲವಾದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಏನು ಬೀದಿ ವ್ಯಾಪಾರಸ್ಥರು ಮಾಡ್ತಕ್ಕಂಥ ಬ- ಬೀದಿ ಬದಿಯಲ್ಲಿ ಫುಟ್ಪಾತ್ ಮೇಲೆ ಜನ ಓಡಾಡೋಕ್ಕೆ ಸಮಸ್ಯೆ ಆಗ್ತಾ ಇರೋದೊಂದು, ಮತ್ತೆ ಟ್ರಾಫಿಕ್ಗೆ ನಿಮ್ಮ ಹೋಟೆಲ್ಸ್ ಇಂದ ಸಮಸ್ಯೆ ಆಗ್ತಾ ಇರೋದೊಂದು, ತಿರ್ಗಾ ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇರೋದು, ತಿರ್ಗಾ ನೀಟ್ನೆಸ್, ಮತ್ತೆ ನ- ನಿಮ್ಮ ಹೋಟೆಲ್ಸ್ ಇಂದ ಕಸ ಏನು ಉತ್ಪಾದನೆ ಆಗ್ತಾ ಇದೆ ಅದು ಎಲ್ಲಂದ್ರಲ್ಲಿ ಬಿಸಾಡ್ತಾ ಇರೋದು. ಈ ವಿಚಾರವಾಗಿ ಇವತ್ತು ಏನು ನಾವು ಚರ್ಚೆ ಮಾಡೋದು, ಏನ್ ಕ್ರಮ ತೆಗೆದುಕೊಬೇಕಂತ ಹೇಳ್ಬಿಟ್ಟು ಇವತ್ತು ಏನು ಸಭೆಯನ್ನು ಹಮ್ಮಿಕೊಂಡಿದೀವಿ. ಇವತ್ತೆಲ್ಲ ಚರ್ಚೆ ಮಾಡಿ ಏನೇನ್ ಕ್ರಮ ತೆಗೆದುಕೊಳ್ಬೇಕಂತ ತೆಗೆದುಕೊಂಡು ಎಲ್ಲರೂ ಇದಕ್ಕೆ ಬದ್ಧವಾಗಿ ಹೋಗ್ಬೇಕು. ಇಲ್ಲ ಅಂದ್ರೆ ಇದಕ್ಕೆ ಸೂಕ್ತ ಕ್ರಮ ತಗೊಂಡು ಪೆನಾಲ್ಟೀಸ್ ಹಾಕೋದು, ಮತ್ತೆ ನಿಮ್ಗೆ ಏನ್ ಯಾವ ರೀತಿ ಕಾನೂನು ರೀತಿ ಕ್ರಮ ಇದೆ ಅದನ್ನು ಕ್ರಮ ತೆಗೆದುಕೊಳ್ಬೇಕಂತೇಳಿ ಇವತ್ತು ಒಂದು ಚರ್ಚೆ ಮಾಡೋಂತ ಸಭೆಗೆ.
ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್ ಮಾತನಾಡಿ, ಫುಟ್ಪಾತ್ ವ್ಯಾಪಾರಸ್ಥರ ಬಗ್ಗೆ ಬಂದ ದೂರಿನ ಹಿನ್ನೆಲೆಯಲ್ಲಿ ಇಂದು ವ್ಯಾಪಾರಸ್ಥರ ಜೊತೆ ಸಭೆ ನಡೆಸಿದ್ದು, ಫುಟ್ಪಾತ್ ವ್ಯಾಪಾರಸ್ಥರು ವ್ಯಾಪಾರದ ವೇಳೆ ಏನೆಲ್ಲ ಪಾಲಿಸಬೇಕು ಎಲ್ಲವನ್ನ ಸೂಚನೆ ನೀಡಿದ್ದೆ, ಅದನ್ನ ಪಾಲಿಸಬೇಕು. ಇನ್ನು ಚಿಕ್ಕಬಳ್ಳಾಪುರ ಪ್ರವಾಸಿ ತಾಣವಾಗಿದೆ. ನಗರಕ್ಕೆ ಜನರ ಆಗಮನ ಹೆಚ್ಚಾಗಿದೆ. ಟ್ರಾಫಿಕ್ ಕೂಡ ಜಾಸ್ತಿಯಾಗಿದ್ದು, ಬಿವಿ ರಸ್ತೆಯಲ್ಲಿ ಅಧಿಕವಾಗಿ ವಾಹನ ಸಂಚಾರ ಇದ್ದು, ಬೀದಿ ಬದಿ ವ್ಯಾಪಾರಸ್ಥರಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗಬಾರದು. ಈಗಾಗಲೇ ವ್ಯಾಪಾರಸ್ಥರ ಬಗ್ಗೆ ವ್ಯಾಪಕ ದೂರುಗಳು ಕೇಳಿ ಬಂದಿವೆ. ಹೀಗಾಗಿ ಕ್ರಮ ಕೈಗೊಳ್ಳುವ ಮುಂಚಿತವಾಗಿ ಅವರಿಗೆ ಕೆಲವು ನಿರ್ದೇಶನಗಳನ್ನು, ಸೂಚನೆಗಳನ್ನು ನೀಡಲು ಇಂದು ನಗರಸಭೆ ಅಧ್ಯಕ್ಷರು ಸಭೆ ಕರೆದಿದ್ದು, ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಸರಿಸಬೇಕಾದಂಥ ವಿಧಾನಗಳನ್ನು ತಿಳಿಸಲಾಗಿದೆ. ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇಲ್ಲವಾದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಈಗಾಗಲೇ ಲೋಕಾಯುಕ್ತ ಕೂಡ ಕೇಸ್ ದಾಖಲೆ ಮಾಡಿರೋ ಮಾಡಿರೋಂಥದ್ದನ್ನ ನಿದರ್ಶನ ಬೆಂಗಳೂರಲ್ಲಿ ಕಾಣ್ತಾ ಇದ್ದೀವಿ. ಬಹಳಷ್ಟು ನಿಯಮಗಳಿದೆ ನಾವು ಕ್ರಮ ತಗೊಳ್ಳೋದಿಕ್ಕೆ. ಒಂದ್ಸರಿ ಎರಡ್ ಸರಿ ದಂಡ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಎಫ್ I R book ಮಾಡೋದಕ್ಕೆ ಈಗಾಗಲೇ ಸರ್ಕಾರದಿಂದ ಆದೇಶಗಳಿದಾವೆ ಸರ್, ಸು- ಸುತ್ತೋಲೆಗಳಿದಾವೆ. ನಾವು ನಗರನ ಸ್ವಚ್ಛವಾಗಿಡ್ಬೇಕು, ಜನನು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಕಾನೂನು ಯಾರು ಪಾಲನೆ ಮಾಡಲ್ವೋ ಅಂತವ್ರ ವಿರುದ್ಧ ಅಂತೂ ತಾವು ಒಂದ್ಸರಿ ಎರಡ್ ಸರಿ ನೋಡಿ ಕ್ರಮ ತಗೊಂಡ್ರೆ ಆಗ ನಾವು ಇಂಥ ಒಂದು ಮೀಟಿಂಗ್ಗಳು ಕಡಿಮೆ ಆಗ್ತವೆ. ಇಲ್ಲ ಅಂತ ಹೇಳಿದ್ರೆ ತಿಂಗಳಿಗೆ ಎರಡು ಸಾರಿ ಮಾಡೋ ಅಂಥದ್ದು ಆಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ನೀವು ಹೇಳಿದ್ರಿ, ನಾವು ಹೇಳಿ ಬಂದಿದ್ದ ಐದು ನಿಮಿಷ ಹತ್ತು ನಿಮಿಷಕ್ಕೆ ತಿರ್ಗಿ ಅವ್ರು ಅಗೈನ್ ಹಂಗೆ ಮಾಡ್ತಾರೆ ಅಂತೇಳಿ. ಅಂಥವ್ರ ವಿರುದ್ಧ ಕಾನೂನಲ್ಲಿ ಕ್ರಮಗಳು ಬೇಕಾದಷ್ಟಿದಾವೆ ಸರ್. ಆಮೇಲೆ ಡೇನಲ್ಮ ಅವರು, ನೀವು ಯಾರ್ಯಾರ ಹತ್ರ ಲೈಸೆನ್ಸ್ ಇದೆ, ಯಾರ್ಯಾರ ಹತ್ರ ಇಲ್ವೋ ತಾವು ಒಂದ್ಸರಿ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಇನ್ನು ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವ ಪದಾರ್ಥಗಳನ್ನು ಬಳಕೆ ಮಾಡಬಾರದು. ಜನರ ಆರೋಗ್ಯದ ಬಗ್ಗೆ ಚೆಲ್ಲಾಟ ಮಾಡದಿರಿ. ಚಿಕ್ಕಬಳ್ಳಾಪುರ ಘನತೆ ಗೌರವ ಉಳಿಸಿ ಹೊರಗಿನಿಂದ ಬರುವ ಜನರಿಗೆ ಉತ್ತಮ ಗುಣಮಟ್ಟದ ಆಹಾರ ನೀಡಿ ಎಂದು ಸಲಹೆ ನೀಡಿದರು.
ಅದಾದ ನಂತರ ನಿಮ್ಮ ಶಾಪ್ ಹತ್ರ ಏನು ವ್ಯಾಪಾರಕ್ಕೆ ಬರ್ತಾರೆ, ನೀವೇ ನೋಡ್ಕೊಬೇಕಾದ. ಪಾರ್ಕಿಂಗ್ ಆಗಲಿ ಕ್ಲೀನಾಗಿ ನಿಲ್ಸಪ್ಪ, ಒಂದ್ ಕಡೆ ನಿಲ್ಸಿ, ಈ ಕಡೆ ಅಲ್ಲೇ ಹೇಗ್ ನಿಲ್ಸಿರ್ತಾರೆ ಅಂದ್ರೆ ಅಲ್ಲೊಬ್ಬ ಅಲ್ಲೊಬ್ಬ ಎಲ್ಲ ರಸ್ತೆಗೆ ಬಂದಿರ್ತಾರೆ. ನೀವೇನು ಹೇಳೋದಿಲ್ಲ, ನಿಮ್ ಕಾನ್ಸಂಟ್ರೇಷನ್ ಓನ್ಲಿ ವ್ಯಾಪಾರ ವ್ಯಾಪಾರ. ನೀವು ಈಗ ಕರೆಕ್ಟಾಗಿ ಅವ್ರಿಗೆಲ್ಲ ಹೇಳಿದ್ರೆ ಅವ್ರು ಕರೆಕ್ಟಾಗಿ ನಿಂತ್ಕೊಳ್ತಾರೆ. ನೀವು ಅದನ್ನ ಏನು ಹೇಳೋದಿಲ್ಲ, ಬರೀ ವ್ಯಾಪಾರದ ಮೇಲೆ ಗಮನ ಇರುತ್ತೆ. ಒಂದ್ ನೂರು ಜನ ವ್ಯಾಪಾರ ಮಾಡ್ತಾ ಇರ್ತೀರಾ, ಯಾವನಾದ್ರೂ ಒಬ್ಬ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವ್ನ್ ಹಿಡಿತೀರಾ, ಏ ಅವ್ನ್ ದುಡ್ಡು ಕೊಡ್ತಾ ಇಲ್ಲ ನೋಡಪ್ಪ, ಅವ್ನ್ ಹಿಡಿ ಅವ್ನ್ಗಂತ. ಆದ್ರೆ ಇದ್ರ ಬಗ್ಗೆ ನಿಮ್ ಕಾಳಜಿ ಇರೋದಿಲ್ಲ. ಎರಡೂ ಕಾಳಜಿ ಮಾಡ್ಬೇಕು ನೀವು. ದುಡ್ಡಿಗೆ ಎಷ್ಟು ಮಹತ್ವ ಕೊಡ್ತೀರಲ್ಲ, ಅದೇ ತರ ನೀವು ವ್ಯವಸ್ಥೆಗೂ ಒಂದು ಮಹತ್ವ ಕೊಡ್ಬೇಕು. ಯಾರಿಗಾದ್ರೂ ನಿಮ್ ಹುಡುಗರು ಇದ್ರೆ ಕ್ಲೀನಾಗಿ ಪಾರ್ಕ್ ಮಾಡ್ಸಪ್ಪ, ಒಂದ್ ಕಡೆ ಜನರು ತೊಂದರೆ ಆಗ್ಬಾರ್ದಲ್ಲ.
ಈ ಸಂದರ್ಭದಲ್ಲಿ ಟ್ರಾಫಿಕ್ ಪೊಲೀಸ್ ನಾಗರಾಜ್, ಆಹಾರ ನಿರೀಕ್ಷಕರಾದ ಹರೀಶ್, ಪರಿಸರ ಅಭಿಯಂತರ ಉಮಾಶಂಕರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಫೈನ್ ಹಾಕ್ತಾ ಇದ್ರು, ಬಟ್ ಇನ್ಮೇಲೆ.
ನಿಮ್ಮಿಂದ ಸಮಸ್ಯೆ ಆಯ್ತು ಅಂದ್ರೆ ನಾವು ಏನೇನ್ ಕ್ರಮ ತಗೊಬೇಕಾದಂತೂ ಕಠಿಣ ಕ್ರಮ ನಾವು ತಗೊಳೋದಕ್ಕಂತೂ.
ಉಮಾಶಂಕರ್.